ಇರುವಂತಹ ರಾಮಾಚಾರಿ ಸೀರಿಯಲ್ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಈ ನಡುವೆ ಸೀರಿಯಲ್ ದಿನದಿಂದ ದಿನಕ್ಕೆ ರೋಚಕ ಘಟ್ಟವನ್ನ ತಲುಪ್ತಾ ಇದೆ. ಇದೇ ಸೀರಿಯಲ್ನ ಟೈಟಲ್ ರೋಲ್ನಲ್ಲಿ ನಟಿಸ್ತಾ ಇರುವ Rithvik Krupakar ಬಗ್ಗೆ ಗೊತ್ತಿರದ ಒಂದಷ್ಟು ಮಾಹಿತಿ ಇಲ್ಲಿದೆ. ಅದನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Rithvik Krupakar ಆತನ ರಿಯಲ್ ಲೈಫ್ ಗರ್ಲ್ ಫ್ರೆಂಡ್ ಯಾರು, ಈತನ ನಿಜವಾದ ವಯಸ್ಸು ಏನು, ವಿದ್ಯಾರ್ಹತೆ ಏನು, ಜೊತೆಗೆ ಈತನ ತಂದೆಯ ಬಗ್ಗೆ ಕೇಳಿದ್ರೆ ನಿಜಕ್ಕೂ ಕೂಡ ನೀವೆಲ್ಲರೂ ಶಾಕ್ ಆಗ್ತೀರಾ. ರಿಯಲ್ ಲೈಫ್ನಲ್ಲಿ ಎಲ್ಲ ನೋಡುಗರಿಂದ ಮೆಚ್ಚುಗೆ ಪಡ್ಕೊಂಡಿದ್ದಾರೆ ರಾಮಾಚಾರಿ ಅಲಿಯಾಸ್ Rithvik Krupakar. ಋತ್ವಿಕ್ ಮಹಾರಾಜ ಕಾಲೇಜಿನ ಬಿಎಸ್ಸಿ ಬ್ಯಾಚುಲರ್ ಡಿಗ್ರಿಯನ್ನ ಪಡ್ಕೊಂಡಿದ್ದಾರೆ. ಬಿಎಸ್ಸಿಯಲ್ಲಿ ಜುವಾಲಜಿ, ಬಾಟನಿ ಮತ್ತು ಕೆಮಿಸ್ಟ್ರಿ ವಿಷಯಗಳನ್ನ ತೆಕ್ಕೊಂಡು ಪದವಿಯನ್ನ ಪಡ್ಕೊಂಡಿದ್ದಾರೆ. ಬಾಲ್ಯದಿಂದಲೇ ವಿಜ್ಞಾನಿಯಾಗುವ ಕನಸನ್ನ ಹೊಂದಿದ್ದ ಋತ್ವಿಕ್ ಅದೇ ಗುಂಗಿನಲ್ಲಿ ಬಿಎಸ್ಸಿಯನ್ನ ಆಯ್ಕೆ ಮಾಡಿಕೊಳ್ತಾರೆ. ಇದಷ್ಟೇ ಅಲ್ಲದೆ ದೆಹಲಿಯಲ್ಲಿರುವ ವಿಶ್ವವಿದ್ಯಾನಿಲಯದಲ್ಲಿ ಇಂಗ್ಲಿಷ್ ಎಂಎ ಕೂಡ ಮಾಡಿಕೊಂಡಿದ್ದಾರೆ. ಬಣ್ಣದ ಲೋಕದ ಮೇಲಿನ ಸೆಳೆತದಿಂದ ದೇಹದ ತೂಕವನ್ನ ಇಳಿಸಿಕೊಂಡು ನಟನೆಯಲ್ಲಿ ಪಳಗಿ ಕಿರುತೆರೆಗೆ ಎಂಟ್ರಿ ಕೊಟ್ಟರು Rithvik Krupakar. Rithvik Krupakar ಬೆಳೆದು ಬಂದ ಹಾದಿ ಅಷ್ಟು ಸುಲಭದ್ದಲ್ಲ. ಯಾಕಂದ್ರೆ ಕಿರುತೆರೆಯಲ್ಲೇ ಆಗ್ಲಿ ಬೆಳ್ಳಿ ತೆರೆಯಲ್ಲೇ ಆಗ್ಲಿ ತಂದೆಯ ಹೆಸರಲ್ಲಿಯೇ ಮಗನೂ ಕೂಡ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡೋದು ಅಥವಾ ಕಿರುತೆರೆಗೆ ಎಂಟ್ರಿ ಕೊಡೋದನ್ನ ನಾವೆಲ್ಲರೂ ಕೂಡ ನೋಡಿದ್ದೀವಿ. ಆದ್ರೆ ಅವರೆಲ್ಲರಿಗಿಂತ ವಿಭಿನ್ನ ಈ Rithvik Krupakar. ಕಳೆದ ವರ್ಷ ನಡೆದ ಕಲರ್ಸ್ ಹಂಟ್ನಲ್ಲಿ ಜನ ಮೆಚ್ಚಿದ ನಾಯಕ ಪ್ರಶಸ್ತಿ ಪಡೆದಿರುವ ಈ Rithvik Krupakar ಇತ್ತೀಚೆಗಷ್ಟೇ ಜನರಿಗೆ ಪರಿಚಯ ಆಗಿದ್ದಾರೆ. ಆದರೆ ಅವರ ತಂದೆ ಪ್ರವೀಣ್ ಕೃಪಾಕರ್ ಅವರು ನ್ಯಾಷನಲ್ ಅವಾರ್ಡ್ ವಿನ್ನರ್ ಎಂಬ ಮಾಹಿತಿ ಇದೀಗ ಹೊರಬಿದ್ದಿದೆ. ಹೌದು, ನಟ Rithvik Krupakar ಪರಿಚಯ ಕನ್ನಡ ಜನರಿಗೆ ಇತ್ತೀಚೆಗಷ್ಟೇ ಆಗಿದೆ. ಆದರೆ ಅವರ ತಂದೆ ಪ್ರವೀಣ್ ಕೃಪಾಕರ್ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಬಹಳ ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ. ಇವರು ಕನ್ನಡ ಸಿನಿಮಾಗಳ ನಿರ್ದೇಶಕ ಹಾಗೂ ನಿರ್ಮಾಪಕ ಕೂಡ. ಅಷ್ಟೇ ಅಲ್ಲ, Rithvik Krupakar ತಂದೆ ಪ್ರವೀಣ್ ಕೃಪಾಕರ್ ನಿರ್ದೇಶಿಸಿದ ತಲೆದಂಡ ಎಂಬ ಸಿನಿಮಾಗೆ 68ನೇ ಚಲನಚಿತ್ರ ಅವಾರ್ಡ್ ಕೂಡ ಬಂದಿತ್ತು. ಅತ್ಯುತ್ತಮ ಪರಿಸರ ಕಾಳಜಿ ಉಳ್ಳ ಸಿನಿಮಾ ಎಂಬ ಕಾರಣಕ್ಕೆ ರಾಷ್ಟ್ರ ಪ್ರಶಸ್ತಿಯನ್ನ ಕೂಡ ನೀಡಲಾಯಿತು. ಆಧುನಿಕತೆ ಹೇಗೆ ಪರಿಸರ ನಾಶಕ್ಕೆ ಕಾರಣವಾಗಿದೆ ಅನ್ನೋದನ್ನ ಈ ಚಿತ್ರದಲ್ಲಿ ತೋರಿಸಲಾಗಿತ್ತು. ಇನ್ನು ಮಗ ಋತ್ವಿಕ್ ಕೃಪಾಕರ್ಗೆ ನಟನೆಯನ್ನ ವೃತ್ತಿಯಾಗಿ ಸ್ವೀಕರಿಸೋಕೆ ತಂದೆ ಪ್ರವೀಣ್ ಕೃಪಾಕರ್ ಅವರೇ ಸ್ಫೂರ್ತಿಯಂತೆ. ತಂದೆಯ ಪ್ರೋತ್ಸಾಹದ ಬೆಂಬಲದೊಂದಿಗೆ ನಟನೆಗೆ ಕಾಲಿಟ್ಟಿರುವ ಋತ್ವಿಕ್ ಸಿನಿಮಾದಲ್ಲಿ ಕೂಡ ಪಾದಾರ್ಪಣೆ ಮಾಡಿದ್ದಾರೆ. ಮಗ ನನಗಿಂತ ಒಳ್ಳೆಯ ತಯಾರಿಯ ಜೊತೆಗೆ ಸಿನಿಮಾಗೆ ಕಾಲಿಟ್ಟಿದ್ದಾನೆ, ಅವನಿಗೆ ಶುಭವಾಗ್ಲಿ ಅಂತ ತಂದೆ ಪ್ರವೀಣ್ ಕೃಪಾಕರ್ ಕೂಡ ಹೇಳ್ಕೊಂಡಿದ್ರು.
ಅದೆಷ್ಟೋ ಮನೆಯಲ್ಲಿ ನಟನೆಗೆ ಕಾಲಿಡೋದಕ್ಕೆ ಕುಟುಂಬದವರು ಸಹಕರಿಸದೆ ಇರುವಂತಹ ಸಂದರ್ಭದಲ್ಲಿ ನಾವು ನೀವು ಇದ್ದೇವೆ. ಇನ್ನು ಅದನ್ನ ಹಲವಾರು ಬಾರಿ ಕೂಡ ಕೇಳಿದ್ದೇವೆ. ಆದರೆ ಇದೀಗ ತಂದೆಗೆ ಮಗನಿಗೆ ನಟಿಸೋಕೆ ಸ್ಫೂರ್ತಿ ಆಗಿರೋದು ಮಾತ್ರ ಬಹಳನೇ ವಿಶೇಷ. ಅದಕ್ಕೆ ಈ ಹಿಂದೆ ನಾವು ಹೇಳಿದ್ದು ಇವರು ಬೆಳೆದು ಬಂದ ಹಾದಿ ವಿಭಿನ್ನ ಅಂತ. ಇನ್ನು ಋತ್ವಿಕ್ ಅವರ ಗರ್ಲ್ ಫ್ರೆಂಡ್ ಬಗ್ಗೆ ಹೇಳೋದಾದ್ರೆ, ನಟ ಋತ್ವಿಕ್ ಅವರಿಗೆ ರಾಮಾಚಾರಿ ಸೀರಿಯಲ್ ಇದೆಯಲ್ಲ, ಅದರ ಹೀರೋಯಿನ್ಗಿಂತಲೂ ಕೂಡ ಬಹು ಸುಂದರವಾಗಿದ್ದಾರೆ ಅಂತ ಕೇಳಿ ಬರ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ಅದು ಚರ್ಚೆ ಆಗಿದ್ದು ಕೂಡ ಉಂಟು. ಹೌದು, ರಾಮಾಚಾರಿ ಸೀರಿಯಲ್ಗೆ ಎಂಟ್ರಿ ಕೊಡುವ ಮುನ್ನ ಇವರಿಗೆ ಗರ್ಲ್ ಫ್ರೆಂಡ್ ಇದ್ರಂತೆ. ಆದರೆ ಕಾರಣಾಂತರಗಳಿಂದ ಬ್ರೇಕಪ್ ಆಗಿದೆ ಅಂತ ಅವರೇ ಸಂದರ್ಶನವೊಂದರಲ್ಲಿ ಸ್ವತಃ ಹೇಳ್ಕೊಂಡಿದ್ರು. ರಾಮಾಚಾರಿ ಸೀರಿಯಲ್ ಅಲ್ಲಿ ಸ್ಪಷ್ಟವಾಗಿ ಕನ್ನಡ ಮಾತನಾಡೋದು, ಅವರ ಮಾತಿನ ಶೈಲಿಯೇ ಇರ್ಬೋದು, ಎಲ್ಲವೂ ಕೂಡ ಪ್ರೇಕ್ಷಕರಿಗೆ ತುಂಬಾನೇ ಇಷ್ಟ. ಋತ್ವಿಕ್ ಅವರು ರಾಮಾಚಾರಿ ಪಾತ್ರಕ್ಕೆ ಹೇಳಿ ಮಾಡಿಸಿದಂತಿದೆ ಅಂತಿದ್ದಾರೆ ಅಭಿಮಾನಿಗಳು.